ಅಕ್ರಮ ಗಣಿಗಾರಿಕೆ ರಾಜಾರೋಷವಾಗಿ ನಡೆಯುತ್ತಿದ್ರೂ ಸಹ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಮೌನವಾಗಿರುವುದು ಸಾರ್ವಜನಿಕರ ಅನುಮಾನಕ್ಕೆ ಎಡೆ ಮಾಡಿದೆ. ಇದು ಚಳ್ಳಕೆರೆ ತಾಲೂಕಿನ ನನ್ನಿವಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಂಡೆಹಟ್ಟಿ ಗ್ರಾಮಕ್ಕೆ ಹೊಂದಿಕೊಂಡ ಚಳ್ಳಕೆರೆ ಸರ್ವೆ ನಂಬರ್ 210ರಲ್ಲಿ ಸರ್ಕಾರಿ ಗೋಮಾಳ ಪ್ರದೇಶದಲ್ಲಿರುವ ಗುಡ್ಡವನ್ನ ಸಿಡಿ ಮದ್ದುಗಳಿಂದ ಸಿಡಿಸಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ನಿರಂತರವಾಗಿ ನಡೀತಾ ಇದೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಪರವಾನಗಿಯನ್ನ ಪಡೆಯುವುದರ ಜೊತೆಗೆ ಸಂಬಂಧಪಟ್ಟ ಇಲಾಖೆಗೆ ರಾಜಧನವನ್ನ ಪಾವತಿಸಿರಬೇಕು. ಅನಂತರ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರ ಪರವಾನಗಿ ಪಡೆದ ವ್ಯಕ್ತಿಗಳಿಗೆ ಇಂತಿಷ್ಟು ವ್ಯಾಪ್ತಿ ಎಂದು ಗಡಿಯನ್ನ ಗುರುತಿಸಿಕೊಟ್ಟಿರುತ್ತಾರೆ. ಆ ಜಾಗದಲ್ಲಿ ಮಾತ್ರ ಕಲ್ಲು ಗಣಿಗಾರಿಕೆಯನ್ನ ತೆಗೆಯಬೇಕು ಎಂಬ ನಿಯಮವಿದೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ನೀಡಿದ ಪರವಾನಗಿ ಅವಧಿ ಮುಗಿದರೂ ಸಹ ಅಕ್ರಮವಾಗಿ ರಾಜಾರೋಷವಾಗಿ ಅಕ್ರಮ ಗಣಿಗಾರಿಕೆ ಮಾಡುವಲ್ಲಿ ಜಲ್ಲಿ ಪೌಡರ್ ಸಾಗಿಸಲಾಗುತ್ತಿದೆ. ಕಣ್ಣ ಮುಂದೆಯೇ ಪ್ರಾಕೃತಿಕ ಅರಣ್ಯ ಸಂಪತ್ತು ಹಾಗೂ ಗುಡ್ಡ ಕರಗಿಸುವ ಮೂಲಕ ಪ್ರಾಕೃತಿಕ ಸಂಪತ್ತನ್ನ ಲೂಟಿ ಹೊಡೆಯುತ್ತಾ ಇದ್ರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳು ಕಂಡು ಕಾಣದಂತೆ ವರ್ತಿಸ್ತಾ ಇರೋದು ಬಹಳಷ್ಟು ಜನರ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಸರ್ಕಾರಿ ಗೋಮಾಳದ ಬಂಡೆಗಳಲ್ಲಿ ಕ್ಲಾಡಿಂಗ್ ಕಲ್ಲುಗಳನ್ನ ತೆಗೆಯಲು ರಾಜಧನವನ್ನ ಪಾವತಿಸಬೇಕು. ಆದರೆ ಇಲ್ಲಿ ನಡೆಯುತ್ತಿರುವುದೆಲ್ಲ ಅಕ್ರಮವಾಗಿರುವುದರಿಂದ ಸರ್ಕಾರದ ಬೊಕ್ಕಸಕ್ಕೆ ಲಕ್ಷಾಂತರ ರೂಪಾಯಿ ನಷ್ಟವಾಗ್ತಿದೆ. ಅಲ್ಲದೆ ಬೇಕಾಬಿಟ್ಟಿಯಾಗಿ ಗಣಿಗಾರಿಕೆ ನಡೆಸ್ತಾ ಇರೋದ್ರಿಂದ ಪರಿಸರದ ಹಾಗೂ ಅರಣ್ಯದಲ್ಲಿರುವ ವನ್ಯಜೀವಿಗಳ ಮೇಲೆ ಅಪಾರ ಪರಿಣಾಮ ಬೀರ್ತಾ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ಜರುಗಿಸಿ ಕಲ್ಲು ಗಣಿಗಾರಿಕೆಗೆ ಕಡಿವಾಣ ಹಾಕುವಂತೆ ನವೀನ್ ರೆಡ್ಡಿ ಹಾಗೂ ಆರ್ಟಿಐ ಕಾರ್ಯಕರ್ತ ನಾಗರಾಜ್ ಒತ್ತಾಯಿಸಿದ್ದಾರೆ. Bureau reporter Mounesh Achar, NKS TV 4, Challakere.
ನನ್ನ ಹೆಸರು ನಾಗರಾಜ್ ಅಂತೇಳಿ, ಸಮಾಜ ಸೇವಾಕರ್ತ. ಈಗ ನಾವು ಈ ಹಿಂದೆ ಚಳ್ಳಕೆರೆ ಟೌನ್ ರಿಜಿಸ್ಟರ್ ನಂಬರ್ 260ರಲ್ಲಿ ಗಣಿಗಾರಿಕೆ ಮಾಡ್ತಕ್ಕಂಥ ವಿಚಾರದ ಬಗ್ಗೆ ನಾವು ಸುದ್ದಿ ಮಾಡಿದ್ವಿ. ಇದ್ರ ಜೊತೆಗೆ ನಾವು ಈ ರಿಜಿಸ್ಟರ್ ನಂಬರ್ 260ರಲ್ಲಿ ಎಸ್ಟಿಪ್ ಮಾಡಿ ಆರ್ಡರ್ ನಂಬರ್ ಇದೆ, ಅಂಗೀಕರಿಸಿ ಅಂತ ಎಲ್ಲ ಇದ್ದರೂ ಕೂಡ ಅದನ್ನು ತಿರಸ್ಕರಿಸಿ ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಕ್ಕಂಥದ್ದು ಇದು ಸಮಾಜದಲ್ಲಿ ಒಂದು ಕೆಟ್ಟ ಚಾಳ ಇದೆ. ಇದರ ಒಂದು ಹಿನ್ನೆಲೆಯಲ್ಲಿ ನಾವು ನಿನ್ನೆ ತಾನೇ ದಿನಾಂಕ 10/6/2025 ಮಾನ್ಯ ಉಪನಿರ್ದೇಶಕರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ರಮೇಶ್ ಇವರನ್ನು ಚಿತ್ರದುರ್ಗ ಇವರನ್ನು ಭೇಟಿಯಾದಾಗ ಆ ಸ್ಥಳದಲ್ಲಿ ಯಾವುದೇ ಗಣಿಗಾರಿಕೆ ನಡೆಯುವುದಿಲ್ಲ, ನಾವು ಯಾವುದೇ ಪರ್ಮಿಟ್ ಕೊಟ್ಟಿಲ್ಲ ಅಂತಕ್ಕಂಥ ಅಂಶವನ್ನು ನಿನ್ನೆ ನಿಜಕ್ಕೂ ನಮಗೆ ಸ್ಪಷ್ಟವಾಗಿ ಮೌಖಿಕವಾಗಿ ಹೇಳಿದ್ದಾರೆ. ಅದನ್ನು ನಾವು ನಮ್ಮ ಫೋನಲ್ಲಿ ರೆಕಾರ್ಡ್ ಕೂಡ ಮಾಡಿದ್ವಿ. ಆದಾಗ್ಯೂ ಇವತ್ತು ನಾವು 11/6/2025 ಸುಮಾರು 11:30 ನಾವು ಗಂಟೆ ಒಳಗೆ ಅಲ್ಲಿ ಹೋದಾಗ ಒಂದು ತುಂಬಿದ ಲಾರಿ ಎದುರಾಯ್ತು. ಅದರ ನಂಬರ್ ಕೇಳಿ ಅವ್ರ ಹತ್ರ ಟ್ರಿಪ್ ಶೀಟ್ ಕೂಡ ತಗೊಂಡಿದ್ವಿ. ಅದು ಟ್ರಿಪ್ ಚೀಟಿ, ಇದು ಪರ್ಮಿಟ್ ಚೀಟಿ ಕೂಡ ಇದೆ, ಗಾಡಿ ನಂಬರ್ ಇದೆ.
ಟ್ರಿಪ್ ಚೀಟಿ ಪರ್ಮಿಟ್.
ಮತ್ತೆ ನಾವು ಅಲ್ಲಿ ಗಣಿಗಾರಿಕೆ ಮಾಡ್ತಕ್ಕಂಥ ಒಬ್ಬ ಅಧಿಕೃತ ಗುತ್ತಿಗೆದಾರನೋ ಯಾರೋ ಗೊತ್ತಿಲ್ಲ ನಮಗೆ, ಅವ್ರು ಕರೆದು ಕೇಳಿದಾಗ ನಾವೆಲ್ಲ ವಿಚಾರ ಕೆಲವು ಹೇಳಿದ್ವಿ ಅಷ್ಟೇ. ಆಯ್ತು ರೀ, ಇಲ್ಲ ಅಕ್ರಮ ಯಾವುದೂ ಇಲ್ಲ ಅಂತ ಅವ್ರು ಹೇಳಿದರು. ಇದ್ರ ಬಗ್ಗೆ ನಾವು ಜಿಲ್ಲಾಧಿಕಾರಿಗಳಿಗೂ ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಅವರಿಗೂ ಸಲ್ಲಿಸಿದ್ವಿ. ಫೋನ್ ಮೂಲಕ ಇವತ್ತು ಜಂಟಿ ನಿರ್ದೇಶಕರು ಬೆಂಗಳೂರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಬೆಂಗಳೂರು ಕೂಡ ನಾವು ವರದಿ ಮಾಡಿದ್ವಿ. ಇಷ್ಟೆಲ್ಲ ಕಾನೂನಿದ್ರು ಕೂಡ ಅಲ್ಲಿ ಹುಲ್ಲು ಬನ್ನು ಖರಾಬಿ ಅಂತಕ್ಕಂಥ ಒಂದು ಜಮೀನಿನಲ್ಲಿ ಯಾವುದೇ ಅಕ್ರಮ ಆಗಲಿ ಗುತ್ತಿಗೆ ಕೊಡಂಗಿಲ್ಲ, ಯಾವುದು ಮಾಡ್ಬೇಕಂತ ಒಂದು ಆದೇಶ ಇದೆ. ಜೊತೆಗೆ ಅರಣ್ಯ ಇಲಾಖೆಗೆ ಹೊಂದಿಕೊಂಡಂತೆ 100 ಮೀಟರ್ ದೂರದಲ್ಲಿ ಕೊಡಬೇಕು. ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ, 100 ಮೀಟರ್ ಅಲ್ಲ, 10 ಅಡಿ ಕೂಡ ಇಲ್ಲ, ಅಟ್ಯಾಚ್ಡ್ ಅರಣ್ಯ ಇಲಾಖೆ ಅಟ್ಯಾಚ್ಡ್ ಇರ್ತಕ್ಕಂಥ ಒಂದು ಗುಡ್ಡ ಪಕ್ಕನೇ ಇವರ ಗಣಿಗಾರಿಕೆ ಮಾಡ್ತಕ್ಕಂಥದ್ದು. ಇವತ್ತು ನಾವು ಸ್ಪಷ್ಟವಾಗಿ ನೋಡಿದಾಗ ಅಲ್ಲಿ JCB ಅಂತಗಳು ಇದ್ದಾವೆ, ಟ್ಯಾಕ್ಟ್ರಿ ಇದೆ, ಅಲ್ಲಿ ಅವರು ಬ್ಲಾಸ್ಟರ್ ಮಾಡ್ತಕ್ಕಂಥದ್ದು ಇದೆ, ಮತ್ತೆ ಬ್ಲಾಸ್ಟರ್ಗೆ ಅವರು ರೆಡಿ ಮಾಡ್ತಕ್ಕಂಥ ವೈರ್ ಲೈನ್ ಕೂಡ ಇದೆ. ಇದು ಯಾವ ಕಾನೂನು?
ಜನಸಾಮಾನ್ಯರಿಗೆ
ಜನಸಾಮಾನ್ಯರಿಗೊಂದು ಕಾನೂನು, ರಾಜಕೀಯ ಒತ್ತಡದಿಂದ ಮಾಡ್ತಕ್ಕಂಥವ್ರಿಗೊಬ್ರು ಕಾನೂನು. ಅದೇ ಒಬ್ಬ ಬಡವ ಒಂದು ಅರ್ಜಿ ಕೊಟ್ಟರೆ ಅದಕ್ಕೆ ಯಾವುದೇ ಉತ್ತರ ಕೂಡ ನೀಡಲ್ಲ ಇಂಥ ಅಧಿಕಾರಿಗಳು.
ಈಗ ಗಣಿಗಾರಿಕೆ ಪರ್ಮಿಷನ್ ಐತಿಲ್ಲ, ಪರ್ಮಿಷನ್ ಕೊಟ್ಟಿದ್ರಲ್ಲ?
ಇಲ್ಲ ಇಲ್ಲ ಅಂತ ನಿನ್ನೆ
ಇಲ್ಲ ಅಂತ ಅವರೇ ಹೇಳ್ತಾ ಇದಾರಲ್ಲ ಮೌಖಿಕವಾಗಿ.
ಹಾಂ, ಪರ್ಮಿಟ್ ಕೊಟ್ಟಿಲ್ಲ.
ಹೋಗಿದ್ರು.
ನಿನ್ನೆ ನಾವು ಭೇಟಿಯಾದಾಗ ನಾವು ಯಾವುದೇ ಇಲ್ಲ, ನಿಲ್ಲಿಸಿದ್ವಿ, ಅಲ್ಲಿ ಯಾವ್ದು ರೆಡಿ ಅಲ್ಲ ಅಂತ ಅವರೇ ಹೇಳಿದ್ದಾರೆ.
ಕ್ಲೋ
ಮುದ್ದಂ
ಹ್ಞೂ ಹ್ಞೂ
ಅದಕ್ಕೆ
ಡಾಕ್ಟರ್ MG Ramesh.
ಈಗ ಅರಣ್ಯ ಇಲಾಖೆ ಒಳಗೆ ಈಗ ರೈತರ ಜಮೀನಿಗೆ ದಾರಿ ಮಾಡಿಕೊಡಲ್ಲ, ಆದರೆ ಆ ಅರಣ್ಯ ಇಲಾಖೆಗೆ
ಇಲಾಖೆಯಲ್ಲಿ ಓಡಾಡ್ತಾ ಇದ್ದಾರೆ.
ಅಲ್ಲಿ ಅವ್ರಿಗೆ ಮಾಮೂಲು ಬರ್ತಲ್ಲ ಸ್ವಾಮಿ, ಮಾಮೂಲು ಬರೋದ್ರಿಂದ ಅವ್ರು ಏನ್ ಬೇಕಾದ್ರೆ ಮಾಡ್ತಾರೆ. ಅದೇ ಒಂದು ರೈತನಿಗೆ ಒಂದು ದಾರಿ ವ್ಯವಸ್ಥೆ ಇದ್ದಾಗ ಬೇಕಾದಾಗ ಅದು ಒಂದು ಕಾನೂನು ಇಲ್ಲ ಅಂತ ಹೇಳ್ತಾರೆ.
ಬೇಕಂತ ಕಾನೂನಲ್ಲಿ ಇಲ್ಲ ಅಂತ ಹೇಳ್ತಾರೆ. ಅದು ಒಬ್ಬ ಕಾಂಟ್ರಾಕ್ಟ್ದಾರರಿಗೆ ಗುತ್ತಿಗೆದಾರರಿಗೆ ಬೇಕಾದ್ರೆ ಅವ್ರಿಗೆ ಯಾವ ಕಾನೂನು ಯಾವುದು ಅಡ್ಡ ಬರಲ್ಲ ಅವರಿಗೆ.
ಈಗ
ಹಾಗಾಗಿ ನಿನ್ನೆ ಹೋಗಿ ಕೇಳಿದಾಗ ಅವ್ರು ಏನಂದ್ರು, ನಿನ್ನೆ ಹೋಗಿ ಕೇಳಿದಾಗ ಅವರು ಇಲ್ಲಪ್ಪ ಅದು ಕ್ಲೋಸ್ ಆಗಿದೆ, ಮಾಡ್ತಾ ಇಲ್ಲ, ಕ್ಲೋಸ್ ಆಗಿದೆ ಅಂತ ಹೇಳಿದ್ರು. ಅದಕ್ಕೆ ನಾವೇನ್ ಹೇಳಿದ್ವಿ, ಅಲ್ಲಿ ಮಾಡ್ತಾ ಇದಾರೆ ಸರ್ ಅಂತ ಹೇಳಿದ್ವಿ. ಮಾಡ್ತಾ ಇದಾರೆ ಅಂದ್ರೆ ಆದ್ರೆ ನಾನು ಸ್ಪಾಟ್ ಕಳಿಸ್ತೀನಿ ಅಂದ್ರು. ನಾನು ಬೆಳಿಗ್ಗೆ ಕೂಡ ಮತ್ತೆ ಲಾರಿ ಬರೋದು ನಾನು ವೀಕ್ಷಣೆ, ನಾನು ಕಣ್ಣಾರೆ ನೋಡಿ ನಾನು ವೀಕ್ಷಣೆ ಮಾಡಿದಾಗ ಅವರು ಲಾರಿಗಳು ಬಂದಾಗ ನಾನು ಮತ್ತೆ ಕಾಲ್ ಮಾಡಿದೆ DD ಅವರಿಗೆ. ಕಾಲ್ ಮಾಡಿದ್ರೆ ನಾನು ಕಳಿಸ್ತೀನಿ ಅಂದ್ರು. ಆದ್ರೆ ಅವ್ರು ಯಾವುದೂ ಕಳಿಸ್ಲಿಲ್ಲ. ನಾವು ಸ್ಪಾಟ್ಗೆ ಹೋಗಿ ನೋಡಿದಾಗ ಲಾರಿಗಳೆಲ್ಲ ಹೊಡಿತಿದ್ವು. ಅವ್ರು ನಾವು ಹೋಗಿ ಟ್ರಿಪ್ ಚೀಟಿ ಕೇಳಿದ್ರೆ ಟ್ರಿಪ್ ಚೀಟಿ ಇದ್ದಿಲ್ಲ ಅವ್ರ ಹತ್ರ. ಪರ್ಮಿಟ್ ಚೀಟಿ ಒಂದಿತ್ತು ಮತ್ತು ಇಷ್ಟು ಟನ್ ಇತ್ತು ಅಂತ ಒಂದು ಚೀಟಿ ಒಂದಿತ್ತು. ಅಷ್ಟು ಬಿಟ್ರೆ ಅವ್ರ ಹತ್ರ ಏನಿಲ್ಲ. ಇವರೇ DD ಅವರೇ ಇವರಿಗೆ ಕುಮ್ಮಕ್ಕು ಕೊಟ್ಟು ಅಥವಾ ಶಾಮೀಲಾಗಿ ಅವರು ಇವ್ರ ಜೊತೆಗೆ ಶಾಮೀಲಾಗಿ ಈ ತರ ಎಲ್ಲ ಅಕ್ರಮವಾಗಿ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅನ್ನೋದು ನಮ್ಮ ಅಭಿಪ್ರಾಯ.
ಇದು ಅಕ್ರಮ ಇದರಿಂದ ಈಗ ಸರ್ಕಾರಕ್ಕೂ ಕೋಟಿಗಟ್ಟಲೆ ಲಕ್ಷ.
ಸರ್ಕಾರಕ್ಕೂ ಹೌದು, ರಾಜಧನ ಹೆಚ್ಚು ಕಮ್ಮಿ ನಮ್ ಗಮನಕ್ಕೆ ಬಂದಿರೋದು.
ಇದ್ರ ಉದ್ದೇಶ ಮಾನ್ಯ ಕಂದಾಯ ಪ್ರಧಾನ ಕಾರ್ಯದರ್ಶಿಯವರು ಈ ಹಿಂದೆ ಒಂದು ಸ್ಪಷ್ಟವಾದ ಆದೇಶ ಮಾಡಿದ್ದಾರೆ, ಪರಿಸರ ಮತ್ತು ಕಾಡು ವನ್ಯಜೀವಿಗಳಿಗೆ ತೊಂದರೆ ಆಗುತ್ತಂತ. ಇದಕ್ಕೆ ಉದಾಹರಣೆ ಕೂಡ ಕೊಟ್ಟಿದ್ದಾರೆ. ಎಲ್ಲಿ ಚಿಕ್ಕಮಗಳೂರು ಹತ್ರ ಚಿರತೆ ಹಾವಳಿ, ಇನ್ನು ಬೇರೆ ಬೇರೆ ಕಡೆ ವನ್ಯ ಮೃಗಗಳಿಂದ ಅಪಾಯ ಆಗಿದೆ ಅಂತಕ್ಕಂಥ. ಯಾಕೆ ಆ ಬ್ಲಾಸ್ಟರ್ ಶಬ್ದಕ್ಕೆ ಹಳ್ಳಿಗೆ ನುಗ್ತಾವ ಕಾಡು ಪ್ರಾಣಿಗಳು, ಅವಕ್ಕೆ ಗೊತ್ತು ವನ್ಯಜೀವಿಗಳಿಗೆ. ಇಂಥವೆಲ್ಲ ಆದೇಶ ಪ್ರಧಾನ ಕಾರ್ಯದರ್ಶಿ ಆದೇಶ ಬೆಂಗಳೂರು ಮಾಡಿದ್ರು ಕೂಡ ಇವರು ಏನೋ ಒಂದು ನಾವು ಟಾಸ್ಕ್ ಫೋರ್ಸ್ನಲ್ಲಿ ಇಡ್ತೀವಿ, ಟಾಸ್ಕ್ ಫೋರ್ಸ್ ಮೀಟಿಂಗ್ 22ಕ್ಕೆ ಇದೆ ಅಂತೆ, ಜಿಲ್ಲಾಧಿಕಾರಿ ಮುಂದೆ ನಾವು ಮಂಡಿಸ್ತೀವಿ ಅಂತ ನಿನ್ನೆ ವಿಜಯ ಉಪನಿರ್ದೇಶಕರು ಹೇಳಿದ್ದಾರೆ. ಇವತ್ತಾಲೇ ಅಕ್ರಮವಾಗಿ ಲಾರಿ ಟ್ರಿಪ್ ಹೊಡಿತಾನೆ ಇದ್ದಾವೆ. ಆ ಲಾರಿ ಡ್ರೈವರ್ ಕೇಳಿದ್ರೆ ಇವತ್ತು ಗಾಡಿ ಎರಡನೇ ಟ್ರಿಪ್ ಇದು ಅಂತ ಹೇಳಿದ್ರು.
ಒಂದು ಲಾರಿ ಅಂತ 10 12 ಲಾರಿ ಇದೆ ಅದ್ರಲ್ಲಿ.
ಒಂದು ಲಾರಿ ಅಂತ ಎಷ್ಟು ಲಾರಿ ಬರ್ತವೆ ಕಾಲ್ದಿರ ಆಗುತ್ತಾ? ನಾವು ಪದೇ ಪದೇ ವೀಕ್ಷಣೆ ಮಾಡೋದ್ರಿಂದ ನಮಗೆ ಕೂಡ ಜೀವದ ಭಯ ಇದೆ. ಯಾಕೆ ಹೇಳ್ರಿ, ಇದು ಈಗಿನ ಒಂದು ಸಮಾಜದಲ್ಲಿ ಯಾರು ಒಳ್ಳೇದು ಕೇಳ್ತಾರೋ ಹೋರಾಟ ಮಾಡ್ತಾರೋ ಅವರಿಗೆ ಒಂದು ತುತ್ತು. ಈಗ ನಾವು ಡೈಲಿ ಪೇಪರ್ ನೋಡ್ತಾ ಇರ್ತೀವಿ, ಹೋರಾಟ ಮಾಡೋದು ಬಹಳ ತಪ್ಪು ಅಂತ ಅವ್ರ ಉದ್ದೇಶ. ಅನ್ಯಾಯಕ್ಕೆ ನಾವು ಕುಮ್ಮಕ್ಕು ಕೊಟ್ಟರೆ ಏನ್ ಬೇಕಾದ್ರೆ ಮಾಡ್ತಾರೆ. ಇದರಿಂದ ಇದು ಸರ್ಕಾರ ಮಟ್ಟಕ್ಕೆ ನಾವು ಆಗ ಲೋಕಾಯುಕ್ತ ಕೇಸ್ ಮಾಡ್ಬೇಕಂತ ನಾವು ಅಲ್ಲೇ ಮನವಿ ಮಾಡಿದ್ವಿ. 1-2 ಫಾರಮಲ್ಲಿ ಲೋಕಾಯುಕ್ತ ಕೇಸ್ ಮಾಡ್ಬೇಕಂತ ನಾವು ಅಲ್ಲೇ ಇದು ಮಾಡಿದ್ವಿ.
ವೆಹಿಕಲ್ ಅಣ್ಣ, ಇವತ್ತು ಟ್ರಿಪ್ಪು ಯಾರ್ದು
ಯಾವುದು
ಇದು? ಯಾರಿಗೆ
ಕೇಳಿ ಕೇಳಿ ದುರ್ಗವಾರ ದುರ್ಗವಾರ.
ಟ್ರಿಪ್ಪು? ದುರ್ಗವಾರಕ್ಕೆ. ಇದು ಯಾರ್ದು ಕ್ರಷರಿಂದ ತರ್ತಾ ಇದ್ದೀರಿ?
ಅದೇ KSR.
Yes sir. ಅದು
ಅದೊಂದೇ ಇರೋದು.
ಯಾವ ನಡೀತಾ ಇಲ್ವಾ?
ಇದು ಅವರ ಕ್ರಷರ್ ಗಾಡಿ.
ಟ್ರಿಪ್ ಶೀಟ್ ನಿಮ್ಗೆ ಕೊಟ್ಟಿಲ್ಲ,
ಇಲ್ಲ, ಅದ ಟನ್ನಿಂಗ್ ಕೊಡ್ತಾರ.
ಟ್ರಿಪ್ ಶೀಟೇ ಕೊಡೋದಿಲ್ಲ.
ಇದು ಇಷ್ಟ ಕೊಡೋದು ಅಷ್ಟೇ ಕೊಡೋದು.
ಅದೇ ಟನ್ನಿಂದ ಕೊಡ್ತಾರೆ ಬಿಡ್ರಿ, ಇಷ್ಟು ಟನ್ ಅಂತ ಕೊಡ್ತಾರೆ, ಟ್ರಿಪ್ ಶೀಟ್ ಏನಿಲ್ಲ. ಇವತ್ತು ಕೊಡ್ತಾ ಇಲ್ಲ. ಇವತ್ತು ಎಷ್ಟು ಹೊಡೆದಿರಿ ಬೆಳಿಗ್ಗೆ?
ಇದು ಎರಡನೇ.
ಇದು ಎರಡನೇ ಟ್ರಿಪ್. ಎಷ್ಟು ಲಾರಿ ಹೊಡಿತದೆ
ಇವತ್ತು ಹೊಡಿತಾ
ಅಂದಾಜು?
ಬಂದಿಲ್ಲ ಇವತ್ತು ಗಾಡಿ ಯಾವನ ಕ್ರಷರ್ ಖಾಲಿ ಇರಲ್ಲ, ಹೊಡಿತಿರ್ತಾರೆ ಒಂದು 10-12 ಗಾಡಿ
ಹಾಂ, ಡೈಲಿ ಅಡ್ಡಾಡ್ತಾರೆ. ಡೈಲಿ 10-12 ಗಾಡಿ ಅಡ್ಡಾಡ್ತಾರೆ ಡೈಲಿ. ಒಟ್ಟು ಒಂದಿನ ನೀವು ತಪ್ಪೋದಿಲ್ಲ. ಲಾಸ್ಟ್ ಯಾವ್ಯಾವತ್ತು ಮಾಡ್ತೀವಿ ನಿಮ್ಗೆ ಗೊತ್ತಿಲ್ಲ.
ಅದು ಗೊತ್ತಿಲ್ಲ, ನಾವು ಇರೋದಿಲ್ಲಲ್ಲ ಇವಾಗ.
ಟ್ರಿಪ್ ಶೀಟ್ ಏನು ಕೊಟ್ಟಿಲ್ಲ ನಿಮ್ಗೆ?
ನಮ್ಮ ಟ್ರಿಪ್ ಅಂತ ಇಷ್ಟೇ ಕೊಡೋದು ನಿಮ್ಗೆ.
ನಿಮ್ಗೆ ಎಷ್ಟೈತೆ, ಎಷ್ಟು ಟನ್ ಐತೆ ಅಂತ ಕೊಡ್ತಾರೆ ಅಷ್ಟೇ.
ತೂಕ ಇತ್ತು.
ತೂಕ ಇಷ್ಟು ಇಂಥವ್ರಿಗೆ
ಹಾಂ, ಇಂಥರ್ಗಂತ ಕೊಡೋದಿಲ್ಲ, ಅದಕ್ಕೆ
ಅದ ಅವ್ರ ನಂಬರ್ ಕೊಟ್ಟು ಇಂಥವ್ರಿಗೆ ಡಿಸ್ಪ್ಯಾಚ್ ಮಾಡ್ರಿ ಅಂತ ಹೇಳ್ತಾರೆ.
ಫೋನ್ ನಂಬರ್ ಕೊಟ್ಟಿರ್ತಾರೆ, ಹೋಗಿ ಖಾಲಿ ಮಾಡೋದು.